ಸಂವಿಧಾನಕ್ಕೆ ತೀವ್ರ ಯಾರು ಅಪಚಾರವನ್ನು ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಭಯಂಕರ ಅಪಮಾನ ಮಾಡಿದ್ರು, ಅವರು ಇವತ್ತು ನಾನು ಹೇಳಿದ್ನಲ್ಲ, ಪಿಕ್ ಪಾಕೆಟ್ ಮಾಡಿ ಕಳ್ಳ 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 ಅಂತೋಡೋರು ಆ ಕೆಲಸವನ್ನ ಮಾಡುವವರು ಬರ್ತಾ ಇದ್ದಾರೆ. ನಾವು ಜಾಗೃತಿ ವಹಿಸಬೇಕಾಗಿದೆ. ಎಷ್ಟು ಸರ್ತಿ ಇವತ್ತು ಸಂವಿಧಾನ ಬದಲಾವಣೆ ಮಾಡಿದ್ದಾರೆ, ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದ twenty six Alipore road development ಮಾಡಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಹುಟ್ಟಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದು, ಬಾಬಾ ಸಾಹೇಬರು ಎಲ್ಲಿ ಅವ್ರದ್ದು ಅಂತಿಮ ಸಂಸ್ಕಾರ ಆಯಿತು, ಬಾಬಾ ಸಾಹೇಬರು ಎಲ್ಲಿ ಸ್ಟಡಿ ಮಾಡಿದ್ರು, ಅಧ್ಯಯನ ಮಾಡಿದ್ರು, ಯಾವುದೂ ಮಾಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಥಿವ ಶರೀರವನ್ನು ಸಾಗಿಸಲಿಕ್ಕೆ ಭಾರತದ ಸರ್ಕಾರ ವಿಮಾನ ಮತ್ತು ದುಡ್ಡು ಕೊಡಲಿಲ್ಲ ಅನ್ನುವಂಥದ್ದು ಇದು ಐತಿಹಾಸಿಕವಾದಂತಹ ಒಂದು ಕರಾಳ ಸತ್ಯ ಅನ್ನೋದನ್ನು ನಾವು ಮರಿಬಾರದು. ಸಂವಿಧಾನದಲ್ಲಿ ಏನಾಗಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ನಡೆಸಿಕೊಂಡ್ರು ಮತ್ತು ದೇಶದಲ್ಲಿ ಏನು ವಾತಾವರಣ, ಇದನ್ನು ನಾವು ಇವತ್ತು ಸಮಗ್ರವಾಗಿ ತಿಳ್ಕೋಬೇಕಾಗಿದೆ. ಭಾರತ ಒಂದು ಬೆಳೆಯುತ್ತಿರುವ ಆರ್ಥಿಕತೆ, ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ, ಬರುವಂತಹ ದಿವಸದಲ್ಲಿ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗಿ ಜಗತ್ತಿಗೆ ಪೈಪೋಟಿ ಕೊಡುವಂತಹ ಒಂದು ಸಂದರ್ಭದೊಳಗೆ ಒಂದು ಕಡೆ ದೇಶದ ಸೆಕ್ಯೂರಿಟಿ, ಇನ್ನೊಂದು ಕಡೆ ಸಾಮಾಜಿಕವಾಗಿ ಸಾಮರಸ್ಯವನ್ನು ನಿರ್ಮಾಣ ಮಾಡಿ ಇತಿಹಾಸವನ್ನು ಅರ್ಥ ಮಾಡಿಕೊಂಡು ನಿಜವಾಗಿ ದೇಶದಲ್ಲಿ ಯಾರು ಪರಿವರ್ತನೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವವನ್ನು ಕೊಟ್ಟಿದ್ದಾರೆ, ಸಂವಿಧಾನಕ್ಕೆ ನಿಜವಾದ ಗೌರವವನ್ನು ಕೊಟ್ಟಿದ್ದಾರೆ, ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಕಾರಣದಿಂದ ಈ ಅರ್ಥಪೂರ್ಣ ಕಾರ್ಯಕ್ರಮವನ್ನ ಅನೇಕ ಸಂಘಟನೆಗಳು ನಡೆಸ್ತಾ ಇದ್ದಾವೆ. ಸಂವಿಧಾನಕ್ಕೆ ತೀವ್ರ ಯಾರು ಅಪಚಾರವನ್ನು ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಭಯಂಕರ ಅಪಮಾನ ಮಾಡಿದ್ರು, ಅವರು ಇವತ್ತು ನಾನು ಹೇಳಿದ್ನಲ್ಲ, ಪಿಕ್ ಪಾಕೆಟ್ ಮಾಡಿ ಕಳ್ಳ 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 ಅಂತೋಡೋರು ಆ ಕೆಲಸವನ್ನ ಮಾಡುವವರು ಬರ್ತಾ ಇದ್ದಾರೆ. ನಾವು ಜಾಗೃತಿ ವಹಿಸಬೇಕಾಗಿದೆ. ಎಷ್ಟು ಸರ್ತಿ ಇವತ್ತು ಸಂವಿಧಾನ ಬದಲಾವಣೆ ಮಾಡಿದ್ದಾರೆ, ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದ twenty six Alipore road development ಮಾಡಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಹುಟ್ಟಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ದು, ಬಾಬಾ ಸಾಹೇಬರು ಎಲ್ಲಿ ಅವ್ರದ್ದು ಅಂತಿಮ ಸಂಸ್ಕಾರ ಆಯಿತು, ಬಾಬಾ ಸಾಹೇಬರು ಎಲ್ಲಿ ಸ್ಟಡಿ ಮಾಡಿದ್ರು, ಅಧ್ಯಯನ ಮಾಡಿದ್ರು, ಯಾವುದೂ ಮಾಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಥಿವ ಶರೀರವನ್ನು ಸಾಗಿಸಲಿಕ್ಕೆ ಭಾರತದ ಸರ್ಕಾರ ವಿಮಾನ ಮತ್ತು ದುಡ್ಡು ಕೊಡಲಿಲ್ಲ ಅನ್ನುವಂಥದ್ದು ಇದು ಐತಿಹಾಸಿಕವಾದಂತಹ ಒಂದು ಕರಾಳ ಸತ್ಯ ಅನ್ನೋದನ್ನು ನಾವು ಮರಿಬಾರದು. ಸಂವಿಧಾನದಲ್ಲಿ ಏನಾಗಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ನಡೆಸಿಕೊಂಡ್ರು ಮತ್ತು ದೇಶದಲ್ಲಿ ಏನು ವಾತಾವರಣ, ಇದನ್ನು ನಾವು ಇವತ್ತು ಸಮಗ್ರವಾಗಿ ತಿಳ್ಕೋಬೇಕಾಗಿದೆ. ಭಾರತ ಒಂದು ಬೆಳೆಯುತ್ತಿರುವ ಆರ್ಥಿಕತೆ, ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ, ಬರುವಂತಹ ದಿವಸದಲ್ಲಿ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗಿ ಜಗತ್ತಿಗೆ ಪೈಪೋಟಿ ಕೊಡುವಂತಹ ಒಂದು ಸಂದರ್ಭದೊಳಗೆ ಒಂದು ಕಡೆ ದೇಶದ ಸೆಕ್ಯೂರಿಟಿ, ಇನ್ನೊಂದು ಕಡೆ ಸಾಮಾಜಿಕವಾಗಿ ಸಾಮರಸ್ಯವನ್ನು ನಿರ್ಮಾಣ ಮಾಡಿ ಇತಿಹಾಸವನ್ನು ಅರ್ಥ ಮಾಡಿಕೊಂಡು ನಿಜವಾಗಿ ದೇಶದಲ್ಲಿ ಯಾರು ಪರಿವರ್ತನೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವವನ್ನು ಕೊಟ್ಟಿದ್ದಾರೆ, ಸಂವಿಧಾನಕ್ಕೆ ನಿಜವಾದ ಗೌರವವನ್ನು ಕೊಟ್ಟಿದ್ದಾರೆ, ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಕಾರಣದಿಂದ ಈ ಅರ್ಥಪೂರ್ಣ ಕಾರ್ಯಕ್ರಮವನ್ನ ಅನೇಕ ಸಂಘಟನೆಗಳು ನಡೆಸ್ತಾ ಇದ್ದಾವೆ.